ಹಾಯ್ ಫ್ರೆಂಡ್ಸ್, ಇದು Masth Magaa.comನ Business News Biz News. ನಾನು Amar Prasad. Market regulator SEBI 15 ಮಂದಿ ಮಾರ್ಕೆಟ್ ಎಕ್ಸ್ಪರ್ಟ್ಗಳ ಮೇಲೆ ಕಠಿಣ ಕ್ರಮ ತಗೊಂಡಿದೆ. ಹೂಡಿಕೆದಾರರಿಗೆ ರೆಕಮೆಂಡೇಶನ್ ಮಾಡೋಕ್ಕೂ ಮುಂಚೆ ಆ ಮಾಹಿತಿಯನ್ನು ಬೇರೆ ವ್ಯಕ್ತಿಗಳೊಂದಿಗೆ ಶೇರ್ ಮಾಡಿದ್ದಾರೆ. ಆ ಮೂಲಕ ಅಕ್ರಮವಾಗಿ ಲಾಭ ಗಳಿಸಿದ್ದಾರೆ ಅಂತ SEBI ಇವರಿಗೆ 7.41 ಕೋಟಿ ರೂಪಾಯಿ ಫೈನ್ ಹಾಕಿದೆ. ತಾವು ಕೊಟ್ಟಿದ್ದ ರೆಕಮೆಂಡೇಶನ್ ಆಧಾರದಲ್ಲಿ ಹೂಡಿಕೆದಾರರು ಸ್ಟಾಕ್ಗಳಲ್ಲಿ ಹಣ ಹಾಕ್ತಾರೆ ಅಂತ ಈ ಎಕ್ಸ್ಪರ್ಟ್ಗಳಿಗೆ ಗೊತ್ತಿತ್ತು. ಅದರ ಆಧಾರದ ಮೇಲೆ ಬೇರೆ ಸ್ಟಾಕ್ಗಳ ಮೂಲಕ ಹಣ ಗಳಿಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಅಂದಹಾಗೆ ಈ ಸೋ ಕಾಲ್ಡ್ ಎಕ್ಸ್ಪರ್ಟ್ಗಳು 2022ರ ಫೆಬ್ರವರಿ 1ನೇ ತಾರೀಕಿನಿಂದ ಡಿಸೆಂಬರ್ 30ರವರೆಗೆ ಜಿ Business ಚಾನೆಲ್ನ Business ಪ್ರೋಗ್ರಾಂನಲ್ಲಿ ಪಾಲ್ಗೊಳ್ತಾ ಇದ್ರು. ಇವರಲ್ಲಿ ಮುಖ್ಯವಾಗಿ Nirmal Kumar Soni, Partha Sarathi Dhar, Share Com Private Limited company, ಈ ರೀತಿ ಸುಮಾರು ವ್ಯಕ್ತಿ ಮತ್ತು ಕಂಪನಿಗಳಿದ್ದಾರೆ. ಸರ್ಕಾರಿ ಒಡೆತನದ ತೈಲ ಮತ್ತು ನೈಸರ್ಗಿಕ ಅನಿಲ ಕಂಪನಿ ONGC ಆಫ್ರಿಕಾದ ಲಿಬಿಯಾದಲ್ಲಿ ಮತ್ತೆ ತನ್ನ ಕಾರ್ಯಾಚರಣೆ ಶುರು ಮಾಡೋಕೆ ಮುಂದಾಗಿದೆ. ಅಲ್ಲದೆ ದಕ್ಷಿಣ ಅಮೆರಿಕದ ವೆನೆಜುವೆಲಾದಲ್ಲೂ ಕೂಡ ತನ್ನ ಉತ್ಪಾದನೆ ಜಾಸ್ತಿ ಮಾಡುವ ಬಗ್ಗೆ ಮಾತುಕತೆ ನಡೆಸಿದೆ. ಲಿಬಿಯಾದಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾದ ಮೇಲೆ 2011ರ ಟೈಮ್ನಲ್ಲಿ ONGC ತನ್ನ ಆಪರೇಷನ್ಸ್ ಅನ್ನ ಸ್ಟಾಪ್ ಮಾಡಿತ್ತು. ಆದರೆ ಇದೀಗ ಮತ್ತೊಮ್ಮೆ ಅಲ್ಲಿಗೆ ಎಂಟ್ರಿ ಕೊಡೋಕೆ ಸಜ್ಜಾಗಿದೆ. ಅಷ್ಟೇ ಅಲ್ಲದೆ ONGC Andaman ದ್ವೀಪಗಳು ಹಾಗೂ ಕಾವೇರಿ ಡೆಲ್ಟಾ ಅಥವಾ ನದಿ ಮುಖಜ ಭೂಮಿಯಲ್ಲಿ, ಅಂದರೆ ತಮಿಳುನಾಡಿನಲ್ಲಿ ತೈಲ ಸಂಶೋಧನೆ ಮಾಡೋಕೆ ಮುಂದಾಗಿದೆ ಅಂತ ONGCಯ ತೈಲ ಪರಿಶೋಧನೆ ಡೈರೆಕ್ಟರ್ ಸುಷ್ಮಾ ರಾವತ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬರುವ ಆರ್ಥಿಕ ವರ್ಷಕ್ಕೆ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಥವಾ EPFO ಬಡ್ಡಿ ದರದಲ್ಲಿ ಚೇಂಜಸ್ ಮಾಡೋ ಸಾಧ್ಯತೆ ಇದೆ. EPFOದ ಟ್ರಸ್ಟಿಗಳ ಬೋರ್ಡ್ ಬಡ್ಡಿ ದರವನ್ನು 8.15%ನಿಂದ 8%ಗೆ ಇಳಿಸೋ ಪ್ರಪೋಸಲ್ ನೀಡಲಿದೆ ಅನ್ನೋ ವಿಚಾರ ವರದಿಯಾಗಿದೆ. ಅಲ್ಲದೆ ಹೆಚ್ಚಿನ ರಿಟರ್ನ್ಗಾಗಿ ವಿವಿಧ ಸ್ಟಾಕ್ಗಳಲ್ಲಿನ ತನ್ನ ಹೂಡಿಕೆಯನ್ನು 10ರಿಂದ 15%ಗೆ ಹೆಚ್ಚಿಸೋಕೆ EPFO ಯೋಚನೆ ಮಾಡಿದೆ. ಅಂದಹಾಗೆ EPFO ಕೇಂದ್ರ ಕಾರ್ಮಿಕ ಸಚಿವಾಲಯದ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಈ ಸಂಸ್ಥೆ ಕಾರ್ಮಿಕರ ಪ್ರಾವಿಡೆಂಟ್ ಫಂಡ್ ಅಥವಾ ಭವಿಷ್ಯ ನಿಧಿಯನ್ನು ನಿಯಂತ್ರಣ ಮತ್ತು ನಿರ್ವಹಣೆ ಮಾಡುತ್ತೆ. EPFOನಲ್ಲಿ 6 ಕೋಟಿಗೂ ಹೆಚ್ಚಿನ ಚಂದಾದಾರರಿದ್ದಾರೆ. ಕಳೆದ 10 ವರ್ಷಗಳಿಂದ ಭವಿಷ್ಯ ನಿಧಿ ಮೇಲಿನ ಬಡ್ಡಿ ದರ 8.75%ನಿಂದ 8.15%ಗೆ ಇಳಿದಿದೆ. ಹಣದುಬ್ಬರ ಪ್ರಮಾಣ ಜಾಸ್ತಿ ಇದ್ದಾಗ ಇಲ್ಲಿ ಬಡ್ಡಿ ದರ ಕೂಡ ಜಾಸ್ತಿ ಇರುತ್ತೆ. ಹಣದುಬ್ಬರ ಕಂಟ್ರೋಲಿಗೆ ಬಂದ ಹಾಗೂ ಕೂಡ ಇಲ್ಲಿ ಬಡ್ಡಿ ದರ ಕಮ್ಮಿ ಆಗ್ತಾ ಬರುತ್ತೆ. ಇತ್ತ HDFC bank ತನ್ನ ಫಿಕ್ಸೆಡ್ ಡೆಪಾಸಿಟ್ಗಳ ಬಡ್ಡಿ ದರವನ್ನು ಹೆಚ್ಚಳ ಮಾಡಿದೆ. 2 ಕೋಟಿಗಿಂತ ಕಡಿಮೆ ಇರೋ ಡೆಪಾಸಿಟ್ಸ್ನ ಬಡ್ಡಿ ದರವನ್ನು 25 ಬೇಸಿಸ್ ಪಾಯಿಂಟ್ಸ್ನಷ್ಟು ಜಾಸ್ತಿ ಮಾಡಿದೆ. ಆ ಮೂಲಕ 7ರಿಂದ 7.25%ಗೆ ಜಾಸ್ತಿ ಮಾಡಿದೆ. HDFC 3.5%ನಿಂದ 7.75%ನ ರೇಂಜ್ನಲ್ಲಿ 7 ದಿನಗಳಿಂದ 10 ವರ್ಷಗಳ ಅವಧಿಯ FDಗಳನ್ನು ಆಫರ್ ಮಾಡುತ್ತೆ.
ಲೀಡಿಂಗ್ ಟೈರ್ ತಯಾರಕ ಕಂಪನಿ MRF tyres ತನ್ನ Q3 report release ಮಾಡಿದೆ. ಕಳೆದ ಕ್ವಾರ್ಟರ್ನಲ್ಲಿ MRFನ ನಿವ್ವಳ ಲಾಭದಲ್ಲಿ ಇಯರ್ ಆನ್ ಇಯರ್ ಬರೋಬ್ಬರಿ 191% ಜಾಸ್ತಿಯಾಗಿ 509.71 ಕೋಟಿಗೆ ತಲುಪಿದೆ. ಕಂಪನಿಯ ನಿವ್ವಳ ಮಾರಾಟದಲ್ಲಿ ಇಯರ್ ಆನ್ ಇಯರ್ 9% ಹೆಚ್ಚಾಗಿ 6,162.46 ಕೋಟಿಗೆ ತಲುಪಿದೆ. ಪ್ರಸ್ತುತ ತ್ರೈಮಾಸಿಕದಲ್ಲಿ ಪ್ರತಿ ಷೇರಿಗೆ ರೂಪಾಯಿ 3ರ ಮಧ್ಯಂತರ ಲಾಭ ಸಿಗುತ್ತೆ ಅಂತ ಕಂಪನಿ ಹೇಳಿದೆ. ಅಂದಹಾಗೆ MRF ಷೇರುಗಳು ಕಳೆದ 6 ತಿಂಗಳುಗಳಿಂದ ಬರೋಬ್ಬರಿ 32.38% ರಿಟರ್ನ್ಸ್ ನೀಡಿದ್ದು, ಕಳೆದ ಒಂದು ವರ್ಷಕ್ಕೆ ಲೆಕ್ಕ ಹಾಕಿದರೆ ಈ ಸಂಖ್ಯೆ 54.41%ನಷ್ಟು ಇದೆ. ಅಂದರೆ 1.5 ಪಟ್ಟಿಗಿಂತ ಜಾಸ್ತಿ ಲಾಭ ಗಳಿಸಿದೆ. ಫೆಬ್ರವರಿ 8ನೇ ತಾರೀಕು MRF ಷೇರಿನ ಮೌಲ್ಯ NSEನಲ್ಲಿ ಬರೋಬ್ಬರಿ 1,42,483ರಷ್ಟಿದೆ. RBI repo ದರದಲ್ಲಿ ಬದಲಾವಣೆ ಇಲ್ಲದೆ ಸಪ್ಪೆಯಾಗಿದ್ದ stock market ಈಗ ಚೇತರಿಸಿಕೊಂಡಿದೆ. 6ಕ್ಕೇಳದೆ 3ಕ್ಕಿಳಿಯದೆ ಮಂಕಾಗಿದ್ದ ಹೂಡಿಕೆದಾರರು ಈಗ ಹಸಿರಿನ ಮಾರ್ಗ ಹಿಡಿದಿದ್ದಾರೆ. ಶುಕ್ರವಾರದ ಟ್ರೇಡಿಂಗ್ ಅಂತ್ಯಕ್ಕೆ sensex 167 ಪಾಯಿಂಟ್ ಏರಿಕೆ ಕಂಡು 71,595ರಲ್ಲಿ ದಿನದ ವಹಿವಾಟನ್ನು ಮುಗಿಸಿದೆ. nifty 65 ಪಾಯಿಂಟ್ಗಳ ಸಾಧಾರಣ ಏರಿಕೆ ಕಂಡು 21,783ರಲ್ಲಿ ವಹಿವಾಟು ಮುಗಿಸಿದೆ. ಇನ್ನು ವಾರಾಂತ್ಯದ ವಹಿವಾಟಿನಲ್ಲಿ ಟಾಪ್ ಗೇನರ್ಸ್ ಯಾರು ಅಂತ ನೋಡಿದ್ರೆ ಗ್ರಾಸಿಮ್ 5.41%, SBI 3.67%, Apollo hospital 3.31%, Sun Pharma 2.35%, ICICI bank 2.16%. Top losers ಯಾರು ಅಂತ ನೋಡಿದ್ರೆ M&M 2.34%, ONGC 2.05%, Bharti Airtel 1.92%, NTPC 1.81%, Hindalco 1.66%. Adani ಗ್ರೂಪ್ಸ್ನ ವಿಶ್ವದ ಅತಿದೊಡ್ಡ ತಾಮ್ರ ಉತ್ಪಾದನಾ ಘಟಕ ಕಚ್ ಕಾಪರ್ ಲಿಮಿಟೆಡ್ನಲ್ಲಿ ತಾಮ್ರ ತಯಾರಿಕೆಗೆ ಎಲ್ಲ ರೀತಿಯ ತಯಾರಿಗಳು ನಡೀತಾ ಇವೆ. ಇದೀಗ ಪ್ರತಿ ವರ್ಷ 1.6 ಮಿಲಿಯನ್ ಟನ್ ಅಂದರೆ 16 ಲಕ್ಷ ಟನ್ಗಳಷ್ಟು ತಾಮ್ರ ಸಾಂದ್ರೀಕರಣವನ್ನು ಖರೀದಿಸೋಕೆ ಅದಾನಿ ಗ್ರೂಪ್ ಮುಂದಾಗಿದೆ. ಇದಕ್ಕೆ ಒಪ್ಪಂದ ಮಾಡಿಕೊಂಡು ಸೈನ್ ಕೂಡ ಹಾಕಿದೆ. ಅಂದಹಾಗೆ ಈ ನೂತನ ತಾಮ್ರ ತಯಾರಿಕಾ ಘಟಕ ಅಥವಾ ಕಾಪರ್ ಪ್ಲಾಂಟ್ ಮುಂದಿನ ತಿಂಗಳು ಮಾರ್ಚ್ನಲ್ಲಿ ಕಾರ್ಯಾರಂಭ ಮಾಡೋದನ್ನು ಶುರು ಮಾಡುತ್ತೆ. ಇನ್ನು ಈ ಘಟಕ ಇರೋದು ಗುಜರಾತ್ನ ಮುಂದ್ರಾ ನಗರದಲ್ಲಿ. ಇಲ್ಲೇ ಮುಂದ್ರಾದಲ್ಲಿ ಅದಾನಿ ಗ್ರೂಪ್ ಮ್ಯಾನೇಜ್ ಮಾಡೋ ದೊಡ್ಡ ಪೋರ್ಟ್ ಕೂಡ ಇದೆ. ಗ್ರೋ ಆ್ಯಪ್ ಇದೆಯಲ್ಲ, ಇನ್ವೆಸ್ಟ್ಮೆಂಟ್ ಆ್ಯಪ್, ಇದರದ್ದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಕೂಡ ಇದೆ. ಇವರು ಒಂದು ಮ್ಯೂಚುವಲ್ ಫಂಡನ್ನು ಲಾಂಚ್ ಮಾಡ್ತಾ ಇದ್ದಾರೆ. Nifty small cap 250 index mutual fund launch ಮಾಡಿದ್ದಾರೆ. ಇದೇ ಫೆಬ್ರವರಿ 23ನೇ ತಾರೀಕಿನಿಂದ ಹೊಸ ಫಂಡ್ಗಳಲ್ಲಿ ಹೂಡಿಕೆ ಆರಂಭ ಆಗ್ತಾ ಇದೆ. ಫಂಡ್ ಮ್ಯಾನೇಜರ್ ಅಭಿಷೇಕ್ ಜೈನ್ ಈ ಫಂಡನ್ನು ಮ್ಯಾನೇಜ್ ಮಾಡ್ತಾರೆ. ಇದರ SIP ಅಥವಾ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಕೇವಲ 100 ರೂಪಾಯಿಯಿಂದ ಆರಂಭ ಆಗುತ್ತೆ.
Detergent company Nirma Glenmark Life Sciences ಕಂಪನಿಯ 2.12 ಕೋಟಿ ಷೇರುಗಳನ್ನು ಖರೀದಿ ಮಾಡೋಕೆ ಮುಂದಾಗಿದೆ. ಆ ಮೂಲಕ ಗ್ಲೆನ್ಮಾರ್ಕ್ ಕಂಪನಿಯ ಸುಮಾರು 17.33% ಷೇರುಗಳನ್ನು ಅಕ್ವೈರ್ ಮಾಡಿಕೊಳ್ಳೋ ಪ್ಲಾನ್ ಮಾಡಿದೆ. ಸುಮಾರು 1343 ಕೋಟಿ ಮೌಲ್ಯದ ಷೇರುಗಳನ್ನು ನಿರ್ಮಾ ಖರೀದಿ ಮಾಡುತ್ತೆ. ಅಲ್ಲದೆ ಪ್ರತಿ ಷೇರಿಗೆ 631.33ರಂತೆ ಫೆಬ್ರವರಿ 15ರಿಂದ 29ರವರೆಗೆ ಪಬ್ಲಿಕ್ ಆಫರಿಂಗ್ ನೀಡುತ್ತೆ. ಈ ವಿಚಾರವನ್ನು ನಿರ್ಮಾ ಅನೌನ್ಸ್ ಮಾಡಿದ ಬೆನ್ನಲ್ಲೇ ಗ್ಲೆನ್ಮಾರ್ಕ್ ಷೇರುಗಳಲ್ಲಿ 3.5% ಕುಸಿದು ಪ್ರತಿ ಷೇರಿನ ಬೆಲೆ 842ಕ್ಕೆ ಇಳಿದಿದೆ. ಭಾರತದ multinational pharma company Zydus Life Sciences ಬರೋಬ್ಬರಿ 59.7 ಲಕ್ಷ ಈಕ್ವಿಟಿ ಷೇರುಗಳನ್ನು ಬೈಬ್ಯಾಕ್ ಮಾಡೋಕೆ ಮುಂದಾಗಿದೆ. ಇದು ಕಂಪನಿಯ ಒಟ್ಟಾರೆ ಷೇರು ಬಂಡವಾಳದ ಸುಮಾರು 0.59ರಷ್ಟು. ಟೆಂಡರ್ ಆಫರ್ ರೂಟ್ ಪ್ರಕ್ರಿಯೆ ಮೂಲಕ ಕಂಪನಿ ಈ ಷೇರುಗಳನ್ನು ಹೂಡಿಕೆದಾರರಿಂದ ಬೈಬ್ಯಾಕ್ ಮಾಡ್ತಾ ಇದೆ. ಪ್ರತಿ ಷೇರ್ಗೆ 25% ಪ್ರೀಮಿಯಂ ಕೊಟ್ಟು 1005ರ ಬೆಲೆಗೆ ಖರೀದಿ ಮಾಡೋಕೆ ನಿರ್ಧಾರ ಮಾಡಿದೆ. ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ಗೆ ದಿನಕ್ಕೊಂದು ಹೊಡೆತ ಬೀಳ್ತಾನೆ ಇದೆ. ಇದೀಗ PPBL board member ಆಗಿದ್ದ ಮಂಜು ಅಗರ್ವಾಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಅಲ್ಲದೆ ಕಂಪನಿಯ ಇತರ ಬೋರ್ಡ್ ಮೆಂಬರ್ಗಳು ರಿಸೈನ್ ಮಾಡೋ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. Q3 ವರದಿ ರಿಲೀಸ್ ಮಾಡಿದ ಬೆನ್ನಲ್ಲೇ ಸರ್ಕಾರಿ ಒಡೆತನದ ರೈಲು ವಿಕಾಸ್ ನಿಗಮದ RVNLನ ಷೇರುಗಳ ಮೌಲ್ಯ 8.5%ನಷ್ಟು ಕುಸಿದಿದ್ದು 259 ರೂಪಾಯಿಗೆ ತಲುಪಿದೆ. RVNLನ ಇಯರ್ ಆನ್ ಇಯರ್ ಆದಾಯದಲ್ಲಿ 16% ಏರಿಕೆ ಕಂಡರೂ ಕೂಡ ನಿವ್ವಳ ಲಾಭದಲ್ಲಿ 6.4% ಇಳಿಕೆಯಾಗಿತ್ತು. ಇದರ ಬೆನ್ನಲ್ಲೇ ಸಂಸ್ಥೆಯ ಷೇರು ಮೌಲ್ಯದಲ್ಲಿ ಕುಸಿತ ಉಂಟಾಗಿದೆ. ಅಂದಹಾಗೆ RVNLನಲ್ಲಿ ಕೇಂದ್ರ ಸರ್ಕಾರ 72.84% ಶೇರ್ನ ಹೊಂದಿದೆ. ಇದರ ಮೌಲ್ಯ ಸುಮಾರು 40,000 ಕೋಟಿ. ಕಳೆದ ವರ್ಷ ಜುಲೈನಲ್ಲಿ ಸರ್ಕಾರ 5.4% ಷೇರುಗಳನ್ನು 119ರ ಬೆಲೆಯಲ್ಲಿ ಮಾರಿತ್ತು. ಅದಾದ ನಂತರ ಕಂಪನಿಯ ಷೇರುಗಳ ಮೌಲ್ಯ ಡಬಲ್ ಆಗಿದೆ. ಇನ್ನೊಂದು ಕಡೆ online food delivery company Zomato ಷೇರುಗಳ ಬೆಲೆಯಲ್ಲಿ 5% ಲಾಭ ಕಂಡುಬಂದಿದೆ. ಇದು ಕಳೆದ 52 ವಾರಗಳಲ್ಲಿ ಕಂಪನಿಯ ಷೇರುಗಳು ಗಳಿಸಿರುವ ಅತಿ ಹೆಚ್ಚಿನ ಲಾಭ. ಸದ್ಯ ಝೊಮ್ಯಾಟೊ ಷೇರುಗಳ ಮೌಲ್ಯ 150ರ ಗಡಿ ದಾಟಿದೆ. ಝೊಮ್ಯಾಟೊ ಒಂದೇ ಕ್ವಾರ್ಟರ್ನಲ್ಲಿ 283% ನಿವ್ವಳ ಲಾಭ ಗಳಿಸಿ ಮುನ್ನುಗ್ತಾ ಇದೆ. ಅಮೆರಿಕದ ಫಾರ್ಮಾ ಕಂಪನಿ ಮಾಡೆರ್ನಾದ ಬೆಂಬಲ ಇರೋ ಜೆನೆಟಿಕ್ಸ್ ಮೆಡಿಸಿನ್ ಕಂಪನಿ ಮೆಟಾಜಿನೋಮಿ ಟೆಕ್ನಾಲಜೀಸ್ ಅಮೆರಿಕದಲ್ಲಿ IPO issue ಮಾಡೋಕೆ ಮುಂದಾಗಿದೆ. ಪ್ರತಿ ಶೇರ್ಗೆ 62.5 ಲಕ್ಷ ಷೇರುಗಳನ್ನು ಇಶ್ಯೂ ಮಾಡ್ತಾ ಇದೆ. ಆ ಮೂಲಕ ಸುಮಾರು $563 ಮಿಲಿಯನ್ ಬಂಡವಾಳ ಸಂಗ್ರಹಿಸೋಕೆ ಮೆಟಾಗಿನೋಮಿ ಮುಂದಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Business News. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.